ಖಂಡ್ರೆ ಅವ್ರು ಹೆಂಗಾರು ಹೋಗ್ಬಿಟ್ಟು ಅದನ್ನ ಬದಲಾಗ್ಬಿಡ್ಲಿ ಅತ್ಲಾಗೆ ಅನ್ನುವಂಥ ಧೋರಣೆ ಇಟ್ಕೊಂಡಿದ್ದೀರಲ್ಲ ನೀವು. ಏನು ಆರೋಪಗಳು ಇಲ್ಲದೆ ಇರುವಂತ ಕೆಲವು ತುಂಬಾ ರೆಸ್ಕ್ಯೂರ್ಸ್ ಇದ್ದಾರೆ, ಅವ್ರುಗಳನ್ನ ಒಂದು ಸಮಿತಿ ಮಾಡ್ಬೇಕು. ಇಲ್ಲಾಂದ್ರೆ ನೀವು ಲೆಪರ್ಡ್ ತರ ಟಾಸ್ಕ್ ಫೋರ್ಸ್ ಮಾಡಿ. ಯಾಕೆ ಡಿಪಾರ್ಟ್ಮೆಂಟಿಗೆ ಏನೂ ಗೊತ್ತಿಲ್ಲ ಅನ್ನುವಂಥ, ಅವ್ರಿಗೆ ಹಿಡಿಯೋಕ್ ಬರೋದೇ ಇಲ್ಲ ಅನ್ನುವಂತಹ ಧೋರಣೆ ಜನರ ಮನಸ್ಸಲ್ಲಿದೆ. ಖಂಡ್ರೆ ಅವರ ಆದೇಶ ಸರಿ ಇಲ್ಲ, ಆ ಆದೇಶವನ್ನ ಅದು ತಪ್ಪು ಅಂತ ಹೇಳ್ಬಿಟ್ಟು ಬೇರೆಯವ್ರ ಮೂಲಕ ಹೇಳಿಸ್ಬಾರ್ದು. ಇನ್ನೂ ಜನ ಕೆಲವು ಟ್ರಸ್ಟ್, ಎನ್ ಜಿ ಒ ಅದೆಲ್ಲ ಮಾಡ್ಕೊಂಡಿದ್ರು. ಅವರೆಲ್ಲ ಈಗ ಒಗ್ಗಟ್ಟಾಗ್ಬಿಟ್ಟು ಏನೋ ಒಂಥರ ಡಿಪಾರ್ಟ್ಮೆಂಟ್ಗೆ ಅಸಹಕಾರ ತೋರಿಸ್ತಿದ್ದಾರೆ. ಉರಗಗಳನ್ನ ರಕ್ಷಣೆ ಮಾಡೋರು ಯಾರು ಅನ್ನುವಂಥ ಪ್ರಶ್ನೆ. ಈಗ ನಮ್ ಜನರ ಸೇಫ್ಟಿನೂ ಇಂಪಾರ್ಟೆಂಟು, ಮತ್ತೆ ಈ ನಮ್ಮ ಕಾಳಿಂಗ ಸರ್ಪಗಳದ್ದು ಇಂಪಾರ್ಟೆಂಟ್. ಸ್ನೇಹಿತರೆ ನಮಸ್ತೆ. ಕಾಳಿಂಗ ಸರ್ಪಗಳ ಶೋಷಣೆಯ ವಿರುದ್ಧ ಮಲೆನಾಡು ಭಾಗದಲ್ಲಿ ಜನಜಾಗೃತಿ ಮೂಡ್ ಮೂಡಿಸ್ತಾ ಸಾಕಷ್ಟು ಜನರು, ಪರಿಸರಾಸಕ್ತರು, ಮತ್ತೆ ಪತ್ರಿಕೆಗಳಲ್ಲೂ ನೀವು ನೋಡಿರ್ತೀರಾ, ಆ ಕೆಲವು ಆ ಸಂಶೋಧನೆಯ ವಿರುದ್ಧ ಆ ಕೆಲವು ಲೋಪದೋಷಗಳಾಗಿದ್ದಾವೆ ಅಥವಾ ಅರಣ್ಯ ಇಲಾಖೆಯ ರೂಲ್ಸ್ ಗಳನ್ನ ಅವರು ವೈಲೇಷನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಕ್ಯಾಂಪೇನ್ಗಳಾಯ್ತು, ಮತ್ತೆ ಪತ್ರಿಕೆಗಳಲ್ಲೂ ಬರ್ತಾ ಇತ್ತು. ಇದೆಲ್ಲ ನಿಮ್ ಗಮನಕ್ಕೆ ಬಂದಿದೆ ಅಂತ ಅನ್ಕೊಳ್ತೀನಿ. ಮತ್ತೆ Rain Land ಅಲ್ಲಿ ಕೂಡ ನಾವು ಸುಮಾರು ವಿಡಿಯೋಗಳನ್ನ ಮಾಡಿದೀವಿ ಅದಕ್ಕೆ ಸಂಬಂಧಿಸಿರೋ ಹಾಗೆ. ಮತ್ತೆ ಖುದ್ದಾಗಿ ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು ಕೂಡ ಅವುಗಳ ಬಗ್ಗೆ ಆಸಕ್ತಿ ತಳೆದು ಆ ಮತ್ತೆ ಆ ಇನ್ಫಾರ್ಮೇಶನ್ ಎಲ್ಲ ಕಲೆಕ್ಟ್ ಮಾಡ್ತಾ ಆ ಅವರ ಸಚಿವಾಲಯದಿಂದನೂ ಆಗಾಗ ಕೆಲವು ಆದೇಶಗಳನ್ನ ಮತ್ತೆ ನಿರ್ದೇಶನಗಳನ್ನ ಹೊರಡಿಸ್ತಾ ಇದ್ರು. ಆ ಎರಡು ವಾರಗಳ ಹಿಂದೆ ಅರಣ್ಯ ಸಚಿವರು ನಮ್ಮ ಚಿಕ್ಕಮಗಳೂರಿನ ಅಜ್ಜಂಪುರಕ್ಕೆ ಬಂದಾಗ ಅಲ್ಲಿ ಅಧಿಕಾರಿಗಳ ಒಂದು ಮೀಟಿಂಗ್ ಮಾಡ್ತಾರೆ. ಅದು ಶಿವಮೊಗ್ಗ ಮತ್ತೆ ಚಿಕ್ಕಮಗಳೂರು ಸರ್ಕಲ್ ಎರಡು ಅಧಿಕಾರಿಗಳು, ಮತ್ತೆ ಅಲ್ಲಿ ಮಾನವ ಮತ್ತೆ ವನ್ಯಜೀವಿ ಸಂಘರ್ಷದ ಬಗ್ಗೆ ಸಾಕಷ್ಟು ಚರ್ಚೆಗಳಾಗುತ್ತೆ. ಬಹಳ ಮುಖ್ಯವಾಗಿ ಈ ಉರಗ ಸಂರಕ್ಷಣೆ ವಿಷಯದಲ್ಲೂ ಕೂಡ ಈ ಹಿಂದೆ ಅವರು ಒಂದು ಆದೇಶವನ್ನು ಮಾಡಿರ್ತಾರೆ. ಉಂಬ್ಳೆಬೈಲು ಭಾಗದಲ್ಲಿ, ಉಂಬ್ಳೆಬೈಲು ವಲಯದಲ್ಲಿ ಒಂದು ಒಂದಿಷ್ಟು ಒಂದೆರಡು ಜನ ಆ ಸ್ನೇಕ್ ರೆಸ್ಕ್ಯೂ ಮಾಡ್ತೀನಿ ಅಂತ ಅವರು ಅದ್ರ ಸೋಗಿನಲ್ಲಿ ಇರುವಂತ ಒಂದು ಇಬ್ರು ಅವರು ಈ ಹಾವುಗಳನ್ನೆಲ್ಲ ಕುತ್ತಿಗೆಗೆ ಕಾಲಿಗೆ ಎಲ್ಲ ಸುತ್ಕೊಂಡು ರೀಲ್ಸ್ ಗಳನ್ನ ಮಾಡುವಂತದ್ದು ವೈರಲ್ ಆಗಿತ್ತು. ಆಗ ಒಂದು ಆದೇಶ ಮಾಡಿದ್ರು, ಪ್ರತಿ ವಲಯದಲ್ಲೂ ಕೂಡ ಆ ನಮ್ಮ ಮಲೆನಾಡು ಭಾಗದಲ್ಲಿ ಆರ್ ಎಫ್ ಒ ಅಡಿಗೆ ಒಂದು ಒಂದು ಉರಗ ಸಂರಕ್ಷಣೆಯನ್ನ ನೀವು ಟ್ರೈನ್ ಮಾಡ್ಬೇಕು. ಮೊನ್ನೆ ಆ ಚಿಕ್ಕಮಂಗ್ಳೂರಲ್ಲಿ ನಡೆದಿರುವಂತಹ ಒಂದು ಮೀಟಿಂಗ್ ಅಲ್ಲಿ ಖಾಸಗಿ ಸಂಸ್ಥೆಗಳಿಗೆ ನೀವು ಹಾವುಗಳನ್ನ ಹಿಡೀರಿ, ಹಾವುಗಳನ್ನ ರಕ್ಷಣೆ ಮಾಡಿ ಅಂತ ಹೇಳಲೇಬಾರ್ದು ಅಂತ ಹೇಳ್ಬಿಟ್ಟು ಕ್ಲಿಯರ್ ಆಗಿ ಹೇಳಿದ್ದಾರೆ. ಹಿರಿಯ ಅಧಿಕಾರಿಗಳು ಅದನ್ನ ಈ ಭಾಗದ ಅಧಿಕಾರಿಗಳಿಗೆ ಒಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಒಂದು ಮೀಟಿಂಗ್ ಕಂಡಕ್ಟ್ ಮಾಡ್ತಾರೆ, ನಿರ್ದೇಶನಗಳು ಕೊಟ್ಟಿರ್ತಾರೆ. ಅವರವ್ರ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲವು ಬರೀ ಹಿಂಗೆ ಮಾತುಕತೆ, ಸಭೆ, ನಿರ್ದೇಶನಗಳು ಈ ತರ ಆಗಿದೆ. ಇಂಪ್ಲಿಮೆಂಟ್ ಆಗುತ್ತೋ ಇಲ್ವೋ, ಆಗಿದೆಯೋ ಅಥವಾ ಡಿಪಾರ್ಟ್ಮೆಂಟ್ ಪ್ರೊಆಕ್ಟಿವ್ ಇದೆಯೋ ಇಲ್ಲೋ ಅನ್ನೋದು ಈಗ ಅರ್ಥ ಆಗುತ್ತೆ, ಈಗ ಗೊತ್ತಾಗುತ್ತೆ. ಇನ್ಮೇಲೆ ಇನ್ನಷ್ಟು ಈ ಸಂಕಷ್ಟ ಶುರು ಆಗ್ಬೋದು. ಬಹಳ ಮುಖ್ಯವಾಗಿ ಈಗ ಏನ್ ನಾವು ಮೇಟಿಂಗ್ ಸೀಸನ್ ಅಂತ ಕರಿತೀವಿ, ಈ ತರ ಸರ್ಪಗಳದು ಕಾಳಿಂಗ ಸರ್ಪದ ಹೆಚ್ಚು ಕಡಿಮೆ ಏಪ್ರಿಲ್ ವರೆಗೆ ಆ, ಅವುಗಳು ಈ ತರ ಈ ಕಾರಣಗಳಿಗಾಗಿ ಅಡ್ಡಾಡ್ತಿರ್ತವೆ. ಆ ಇನ್ನು ಇದ್ರ ಮಧ್ಯೆ ಬಿಸಿಲು, ನೀರು, ಅದು ಇದು ಅಂತ ಹೇಳ್ಬಿಟ್ಟು ಹಳ್ಳಿಗಳಿಗೆ ಬರೋದು ಇನ್ನು ಬಹಳಷ್ಟು ಆಗುತ್ತೆ. ಈಗ ರೆಸ್ಕ್ಯೂರ್ ಇಲ್ಲ, ಈಗ ಸಂರಕ್ಷಣೆ ಮಾಡೋದಕ್ಕೆ ಯಾರು ಮುಂದೆ ಬರೋದಿಲ್ಲ. ಅದರಲ್ಲೂ ಕೂಡ ಈಗ ತನಿಖೆಯನ್ನ ಎದುರಿಸ್ತಾ ಇರುವಂತವ್ರು ಅಥವಾ ಆ ಸ್ವಲ್ಪ ಮಟ್ಟಿಗೆ ಬೇಸರ ಆಗಿರುವಂತವ್ರು ಯಾರು ಕೂಡ ನಾವು ಬರೋದಿಲ್ಲ ಅಂತ ಹೇಳ್ತಿದಾರಂತೆ. ಕೆಲವು ಟ್ರಸ್ಟ್, ಎನ್ ಜಿ ಒ ಅದೆಲ್ಲ ಮಾಡ್ಕೊಂಡಿದ್ರು, ಅವರೆಲ್ಲ ಈಗ ಒಗ್ಗಟ್ಟಾಗ್ಬಿಟ್ಟು ಏನೋ ಒಂಥರ ಡಿಪಾರ್ಟ್ಮೆಂಟ್ಗೆ ಅಸಹಕಾರ ತೋರಿಸ್ತಿದ್ದಾರೆ ಅಂತ ಹೇಳಿ ಒಂದಿಷ್ಟು ಮಾಹಿತಿ ಇದೆ. ಈ ಡಿ ಸಿ ಎಫ್ ಗಳು ಏನ್ ಮಾಡ್ತಾರೆ ಅಂತಂದ್ರೆ, ಅಂತವ್ರು ಕರ್ಸ್ಬೇಡ್ರಿ, ನಮಗೆ ಸಮಸ್ಯೆ ಆಗುತ್ತೆ, ಮತ್ತೆ ಯಾರಾದ್ರೂ ಕೂಗಾಡ್ತಾರೆ, ಅವ್ರನ್ನ ಕರ್ ಆರೋಪಿಗಳನ್ನ ಕರ್ಸಿದೀರಾ ಹಂಗೆ ಹಿಂಗೆ ಅಂತ ಹೇಳಿ ಪೇಪರ್ ಅಲ್ಲಿ ಬರಿತೀವಿ ಅಂತ ಹೇಳ್ಬಿಟ್ಟು ಹಂಗೆ ಆಗ್ತಾರೆ ಅಂತ ಹೇಳ್ಬಿಟ್ಟು ಅವರು ಕೂಡ ಆ ನಿರ್ದೇಶನಗಳನ್ನ ನೀಡ್ತಿದ್ದಾರೆ. ಈ ಉರಗಗಳನ್ನ ರಕ್ಷಣೆ ಮಾಡೋರು ಯಾರು ಅನ್ನುವಂಥ ಪ್ರಶ್ನೆ. ಈಗ ಎರಡು ವಾರ ಆಗಿದೆ, ಸಚಿವರು ಕ್ಲಿಯರ್ ಆಗಿ ಹೇಳಿದ್ದಾರೆ ಖಾಸಗಿ ವ್ಯಕ್ತಿಗಳನ್ನ ಕರ್ಸ್ಬೇಡಿ ಅಂತ ಹೇಳ್ಬಿಟ್ಟು. ಇದು ನೋಡಿದ್ರೆ ನಮ್ಮ ಶಿವಮೊಗ್ಗದಲ್ಲಿ ನಮ್ಮ ಸಿ ಸಿ ಎಫ್ ಹನುಮಂತಪ್ಪನವರಿಗೂ ಕೇಳಿದೆ ನಾನು ಏನಾಗಿದೆ ಅಂತ ಹೇಳ್ಬಿಟ್ಟು, ಅಲ್ಲಿನ ಡಿ ಸಿ ಎಫ್ ಗಳದನ್ನ ನಿಭಾಯಿಸ್ತಾರೆ ಅಂತ ಹೇಳ್ತಾರೆ. ಅಲ್ಲಿ ಹೊಸನಗರ ಭಾಗದಲ್ಲಿ ನಗರ ಅನ್ನುವಂತ ಒಂದು ಹೋಬಳಿ, ಅಲ್ಲಿ ಅತಿ ಹೆಚ್ಚು ಕಾಳಿಂಗಗಳ ಮೂವ್ಮೆಂಟ್ಸ್ ಇದೆ. ಈಗಂತೂ ಶುರು ಆಗಿದೆ. ಈಗ ಒಂದು ವಾರದಲ್ಲಿ ನನಗೆ ಗೊತ್ತಿರುವಂಗೆ ಒಂದು ಮೂರ್ನಾಲ್ಕು ಘಟನೆಗಳು ನಡೆದಿದೆ. ಇನ್ನೂ ಕೂಡ ಒಂದು ಹಾವು ಈಗ ಕಳೆದ ರಾತ್ರಿಯೂ ಕೂಡ ಇತ್ತು, ಅದೀಗ ಬೆಳಗ್ಗೆ ಏನೋ ಹೋಗಿದೆ ಅಂತೆ ಅಲ್ಲಿ ಉಳುಕೊಪ್ಪ ಅನ್ನುವಂತ ಭಾಗದಲ್ಲಿ. ಅಲ್ಲಿನ ರೈತರು ಕೂಡ ನನಗೆ ಕೆಲವರು ನನ್ನ ಸ್ನೇಹಿತರು ಅಥವಾ ಕೆಲವರು ನಮ್ಮ ರೈತರು ಕೂಡ ನನಗೆ ಕಾಲ್ ಮಾಡಿ ಹೇಳ್ತಾ ಇದ್ರು ಈ ತರ ಆಗ್ತಾ ಇದೆ ಅಂತ ಹೇಳಿ. ಈಗ ಏನ್ ಮಾಡ್ತಿದ್ದಾರೆ ಈಗ ಸಿಬ್ಬಂದಿ ಅಂತಂದ್ರೆ, ಈಗ ಅದನ್ನ ಡಿಪಾರ್ಟ್ಮೆಂಟ್ ನವರು ನೈಟ್ ಡ್ಯೂಟಿ ಸ್ಟಾಫ್ ಏನಿದ್ದಾರೆ ಮತ್ತೆ ವಾಚರ್ಸ್ ಏನಿದ್ದಾರೆ ಅವ್ರನ್ನ ಅಲ್ಲಿ ಕಾಳಿಂಗ ಸರ್ಪಗಳನ್ನ ಕಾಯೋದಕ್ಕೆ ಬಿಡ್ತಿದ್ದಾರೆ. ಅವುಗಳು ಅವು ಪಾಡಿಗೆ ಅವು ಹೋಗ್ತಾ ಇದಾವೆ. ಆದ್ರೆ ಈ ಒಂದು ಪ್ರೋಸೆಸ್ ಮತ್ತೆ ಈ ತಿಳುವಳಿಕೆ ನಮ್ಮ ಜನರಿಗೆ ಮೂಡುವಂತದ್ದು ಬಹಳ ಸಮಯ ಬೇಕಾಗುತ್ತೆ. ಯಾಕಂದ್ರೆ ಈಗಾಗ್ಲೇ ಈ ರಿಸರ್ಚರ್ಸ್ ಎಲ್ಲ ಏನ್ ಮಾಡಿದ್ದಾರೆ, ಬಂದ ತಕ್ಷಣ ಹಿಡಿಯೋದು, ಅದನ್ನ ಕಾಡಿ ಬಿಡೋದು ಹೀಗೆ ಆಗ್ತಿತ್ತು. ಅಂದ್ರೆ ಎಲ್ಲರೂ ಬಂದ್ಬಿಟ್ಟು ತಕ್ಷಣ ಬಂದ್ಬಿಟ್ಟು ರೆಸ್ಕ್ಯೂ ಮಾಡ್ತಿದ್ರು, ಕಾಡಿ ಬಿಡ್ತಿದ್ರು. ಒಟ್ಟು ಅವ್ರ ಊರಿಂದ ಅವ್ರ ಮನೆಯಿಂದ ಸ್ವಲ್ಪ ಒಂದ್ ನಾಲ್ಕೈದು ಕಿಲೋಮೀಟರ್ ದೂರ ಹೋಗ್ತಿರೋದ್ರಿಂದ ಅದು ವಾಪಸ್ ಮತ್ತೆ ಬಂದ್ರು ಅವ್ರಿಗೇನು ಅದ್ರ ಆತಂಕ ಇರ್ತಿರ್ಲಿಲ್ಲ. ಯಾಕಂದ್ರೆ ಹೆಂಗೋ ಬಿಟ್ರು ಅಂತ ಹೇಳ್ಬಿಟ್ಟು ಆಗ್ತಿತ್ತು. ಈಗ ಹಂಗ ಆಗ್ತಿಲ್ಲ. ಆ ಈಗ ಡಿಪಾರ್ಟ್ಮೆಂಟ್ ಅವ್ರು ಅಲ್ಲೇ ಇರ್ತಾರೆ, ಅವುಗಳಾಗೆ ಹೋಗ್ಬೇಕು ಅನ್ನುವಂತ ಒಂದು ಅಂದ್ರೆ ಆ ತರದ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವುಗಳೇ ಹೋಗ್ತಾ ಇದಾವೆ. ಆದ್ರೆ ತಕ್ಷಣಕ್ಕೆ ಈಗ ಎಲ್ಲಾ ಸಮಯದಲ್ಲೂ ಅದು ಹಂಗ ಆಗೋದಿಲ್ಲ, ಕೆಲವೊಂದನ್ನ ನಾವು ರೆಸ್ಕ್ಯೂ ಮಾಡ್ಲೇಬೇಕಾಗತ್ತೆ. ಅದಕ್ಕಾದ್ರೂ ಯಾರಾದ್ರೂ ಇದಾರ ಅಂತಂದ್ರೆ ನಮ್ಮ ಮಲೆನಾಡು ಭಾಗದಲ್ಲಿ, ಅದ್ರಲ್ಲೂ ಶಿವಮೊಗ್ಗದಲ್ಲಿ ನೋಡಿದ್ರೆ ಯಾರ್ಯಾರು ಇಲ್ಲ, ಯಾವ ಇದು ರೆಸ್ಕ್ಯೂರ್ಸ್ ಕೂಡ ಮುಂದೆ ಬರ್ತಿಲ್ಲ. ಆ, ಈಗ ಡಿಪಾರ್ಟ್ಮೆಂಟ್ಗೆ ಒಳ್ಳೆ ಸಮಯ, ಅರಣ್ಯ ಸಚಿವರಿಗೆ ಆ ಆದೇಶವನ್ನ ಅದು ತಪ್ಪು ಅಂತ ಹೇಳ್ಬಿಟ್ಟು ಬೇರೆಯವ್ರ ಮೂಲಕ ಹೇಳಿಸ್ಬಾರ್ದು. ಇನ್ನೊಂದು, ಆ, ಒಳ್ಳೆ ಉದ್ದೇಶಕ್ಕಾಗಿ ನಡೆದಿರುವಂತ ಕ್ಯಾಂಪೇನು ಶೋಷಣೆಗಳ ವಿರುದ್ಧ ಅದನ್ನು ಪರೋಕ್ಷವಾಗಿ ರಾಜಕಾರಣ ಮಾಡಿದ್ರೆ ನಮಗೆ ಗೊತ್ತಾಗೇ ಆಗುತ್ತೆ. ನಾನು ದೊಡ್ಡ ಜರ್ನಲಿಸ್ಟ್ ಅಲ್ಲ, ಇದನ್ನ ಸಚಿವರ ಒಳ್ಳೆಯ ನಿರ್ದೇಶನವನ್ನ ಸರಿಯಾಗಿ ಮಾಡ್ಬೇಕು. ಇಲ್ಲ ಅಂತಂದ್ರೆ ಈಗ ಹಾವುಗಳು ಯಾಕೆ ಪದೇ ಪದೇ ಮತ್ತೆ ಬರ್ತಾ ಇದಾವೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಇನ್ನೊಂದ್ ತರ ನಾವು ಕ್ಯಾಂಪೇನ್ಗಳನ್ನ ಶುರು ಮಾಡ್ಬೇಕಾಗುತ್ತೆ. ಹಳ್ಳಿಯವರು ನಮಗೆ ಕಾಲ್ ಮಾಡ್ತಿದಾರೆ, ಆ ಸರ್ ಹಿಂಗೆ ಸರ್ಪಗಳು ಬರ್ತಿದೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ತಿಳುವಳಿಕೆಯನ್ನ ಮೂಡಿಸುವಂತಹದ್ದು ಒಂದು ಕೆಲಸ ಆಗ್ಬೇಕಾಗಿದೆ. ನಾಳೆ ಈಗ ನಮ್ಮ ತೀರ್ಥಹಳ್ಳಿ ಭಾಗದ ಅವರಿಗೆ ಕಾಲ್ ಮಾಡಿದ್ರು ಅಂತ ಇಟ್ಕೊಳ್ಳಿ, ಅಲ್ಲಿ ಯಾವ್ದೋ ಕಾಳಿಂಗ ಅವ್ರು ಹೇಳ್ತಾರೆ ಏಕ್ ಒಂದೇ ಸರಿಗೆ ಖಂಡ್ರೆ ಅವರ ಆದೇಶ ಸರಿ ಇಲ್ಲ, ಆ ಏನ್ ಗೊತ್ತಿಲ್ಲ, ಅವ್ರು ಹಿಂದೆ ಎಲ್ಲ ಹೇಳ್ತಿದ್ರಲ್ಲ ಹಂಗೆ ಹೇಳಕ್ ಶುರು ಮಾಡ್ಬಿಡ್ತಾರೆ. ಅರಣ್ಯ ನಮ್ಮ ಜನ, ನಮ್ ಜನರ ಸೇಫ್ಟಿನೂ ಇಂಪಾರ್ಟೆಂಟು, ಮತ್ತೆ ಈ ನಮ್ಮ ಕಾಳಿಂಗ ಸರ್ಪಗಳದ್ದು ಇಂಪಾರ್ಟೆಂಟು. ಹಾವುಗಳು ಬಂದಾಗ ಮೊದಲು ಅದನ್ನು ರೆಸ್ಕ್ಯೂ ಮಾಡೋದಕ್ಕಿಂತ ಮೊದಲು ಅವ್ರಿಗೆ ಭಯ ನಿವಾರಣೆ ಮಾಡ್ಬೇಕಲ್ವಾ. ಈಗ ಉರಗ ಸಂರಕ್ಷಕರು ಬಂದ್ರೆ ಭಯ ಇರೋದಿಲ್ಲ ಅವರಿಗೆ. ಆದ್ರೆ ಡಿಪಾರ್ಟ್ಮೆಂಟಿಗೆ ಏನೂ ಗೊತ್ತಿಲ್ಲ ಅನ್ನುವಂಥ, ಅವ್ರಿಗೆ ಹಿಡಿಯೋಕ್ ಬರೋದೇ ಇಲ್ಲ ಅನ್ನುವಂತಹ ಧೋರಣೆ ಜನರ ಮನಸ್ಸಲ್ಲಿದೆ. ಅದಕ್ಕೆ ಈಗ ಸದ್ಯಕ್ಕೆ ಶಿವಮೊಗ್ಗ ಇರ್ಬೋದು, ಚಿಕ್ಕಮಗಳೂರು, ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು, ಈಗ ಇರುವಂತಹ ಆ ಏನು ಆರೋಪಗಳು ಇಲ್ಲದೆ ಇರುವಂತಹ ಕೆಲವು ತುಂಬಾ ರೆಸ್ಕ್ಯೂರ್ಸ್ ಇದ್ದಾರೆ. ಅವ್ರುಗಳನ್ನ ಒಂದು ಸಮಿತಿ ಮಾಡ್ಬೇಕು. ಇಲ್ಲಾಂದ್ರೆ ನೀವು ಲೆಪರ್ಡ್ ತರ ಟಾಸ್ಕ್ ಫೋರ್ಸ್ ಮಾಡಿ ಯಾಕೆ ಆಗೋದಿಲ್ಲ? ಯಾಕೆ ಕಾಳಿಂಗ ಸರ್ಪಗಳು ಕೂಡ ಈಗ ಶೆಡ್ಯೂಲ್ ಒನ್ ಅಲ್ಲಿ ಹಾವುಗಳು ಲಿಸ್ಟ್ ಆಗಿದೆ ಅಂದ್ಮೇಲೆ ಆ ನೀವು ಯಾಕೆ ಅದನ್ನ ಟಾಸ್ಕ್ ಫೋರ್ಸ್ ಮಾಡಕ್ ಆಗೋದಿಲ್ಲ? ಈಗ ಒಂದು ಇದ್ರೆ ಸಾಕು ನಿಮಗೆ, ಏನ್ ಪ್ರತಿದಿನನೂ ಕಾಣೋದಿಲ್ಲ, ಹಂಗೆ ಕಂಡಾಗ ನೋಡೋಣ. ಬಟ್ ಈ ಸದ್ಯಕ್ಕೆ ಈಗ ಯಾರಾದ್ರೂ ಒಂದು ಸಮಿತಿನೋ ಅದು ಏನೋ ಒಂದು ಮಾಡ್ಕೊಂಡು, ಇಲ್ಲಾಂದ್ರೆ ಆ ತರದೊಂದು ನಿಮ್ಮ ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಏನಾದ್ರು ಮಾಡ್ಬೋದು. ನಿಮಗೆ ಆಸಕ್ತಿನೇ ಇಲ್ಲ. ಎಷ್ಟೋ ಜನ ನಾನು ನೋಡಿದೀನಿ, ಈ ಖಂಡ್ರೆ ಅವ್ರು ಹೆಂಗಾರು ಹೋಗ್ಬಿಟ್ಟು ಅಲ್ಲ ಬದಲಾಗ್ಬಿಡ್ಲಿ ಅತ್ಲಾಗೆ ಅನ್ನುವಂಥ ಧೋರಣೆ ಇಟ್ಕೊಂಡಿದ್ದೀರಲ್ಲ ನೀವು, ಇದು ತಪ್ಪಿದು. ನಾವು ಜನರು ಮತ್ತೆ ಪರಿಸರ ಆ ತರ ಇದ್ದವರು. ಆ, ಕೆಲವೊಂದು ಜನರ ವಿರುದ್ಧವಾಗಿ ಕೆಲವು ಇದ್ದಾಗ ನಾವು ಅರಣ್ಯ ಸಚಿವರು ನಾವ್ ಏನ್ ಮಾಡಕ್ಕಾಗೋದಿಲ್ಲ, ಆ ಕೆಲವು ಕಾನೂನುಗಳು ಹಂಗಿದಾವೆ, ಆ ತರ ನಾವೇನು ಎಕ್ಸೆಪ್ಟ್ ಮಾಡದಿದ್ರು ಕೂಡ ಅದನ್ನ ನಾವು ಆ ಬರಿಬೇಕಾಗತ್ತೆ ಅಥವಾ ಅದನ್ನ ಹೇಳ್ಬೇಕಾಗತ್ತೆ, ಜನರಿಗೆ ತಲುಪಿಸ್ಬೇಕಾಗತ್ತೆ. ಬಟ್ ಇಂತಹ ಒಂದು ಸೂಕ್ಷ್ಮ ವಿಷಯಗಳಲ್ಲಿ ಕೂಡ ಖಂಡ್ರೆ ಅವರು ತೆಗೆದುಕೊಳ್ಳುವಂತ ನಿರ್ಧಾರಗಳಿಗೆ ನಮಗೆಲ್ಲ ಬಹಳ ಖುಷಿ ಇದೆ. ಅಲ್ಲಿ ನಾಗರಾಜ್ ಕುವೆ ಅಂತ ತುಂಬಾ ಜನ ಪಾಪ ಅವ್ರಿಗೆಲ್ಲ ಏನು ಬೇರೆ ಕೆಲಸ ಇಲ್ದಿಟ್ಟು ನಿಮಗೆ ಈ ತರ ಎಲ್ಲ ಕ್ಯಾಂಪೇನ್ ಮಾಡ್ತಾರೆ. ಅವ್ರೇನು ದೊಡ್ಡ ದೊಡ್ಡ ಎನ್ ಜಿ ಒ ಟ್ರಸ್ಟ್ ಮಾಡ್ಕೊಂಡ್ಬಿಟ್ಟು ಏನು ಲೂಟಿ ಹೊಡೆಯುವಂತ ಸಂಸ್ಥೆಗಳಲ್ಲ ಅವ್ರು, ಯಾರು ಇಲ್ಲ ಅವ್ರು. ಅವರೆಲ್ಲ ಓದ್ ಅವರು ಟೀಚರ್ ಅವರು, ಆಮೇಲೆ ನಾನ್ ಜರ್ನಲಿಸ್ಟ್, ನಮಗ್ ಬರೀ ಇದೇ ಕೆಲಸಗಳನ್ನ ಮಾಡ್ತಾ ಕುತ್ಕೊಳಕ್ ಆಗೋದಿಲ್ಲ. ಕಾಳಿಂಗ ಸರ್ಪಗಳ ವಿಷಯದಲ್ಲಿ ಆ ಮತ್ತೆ ಉರಗ ಸಂರಕ್ಷಣೆ ವಿಷಯದಲ್ಲಿ ಅರಣ್ಯ ಸಚಿವರು ಏನ್ ಹೇಳಿದಾರೆ ಅದಿಷ್ಟು ಆಗ್ಬೇಕು. ಇವ್ರೇನೋ ಹೇಳ್ಬಿಟ್ರು ಅಂತೇಳಿ ನಾವು ಸುದ್ದಿನೇ ಮಾಡೋದಿಲ್ಲ. ನಮಗೆ ಮತ್ತೆ ನಾವು ವಿರುದ್ಧವಾಗಿ ನಾವು ಮಾಡ್ತೀವಿ. ಏನ್ ಹೇಳಿದ್ರು ಇವ್ರು ನೀವು ಕೇಳೋದಿಲ್ಲ ಅಂತಂದ್ರೆ, ಫಸ್ಟ್ ಈಗ ಉರಗಗಳ ಸಂರಕ್ಷಣೆ ವಿಷಯದಲ್ಲಿ ಜನರಿಗೆ ಭಯ ಮೂಡಬಾರದು. ಮತ್ತೆ ಒಂದೊಂದ್ಸರಿ ಏನಾಗುತ್ತೆ ಅಂದ್ರೆ ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿಯವರು ಹೋಗ್ಬಿಟ್ಟು ಇಲ್ಲ ಇದು ಕಾಡಲ್ಲೇ ಇದೆ, ಅವ್ರು ಕಾಡಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಅದೆಲ್ಲ ಇರ್ಲಿ, ಅದೆಲ್ಲ ನಮಗ್ ಗೊತ್ತಿರುತ್ತೆ. ಆದಷ್ಟು ಈಗ ಜನರಿಗೆ ಸ್ವಲ್ಪ ಕನ್ವಿನ್ಸ್ ಮಾಡುವಂತದ್ದು ಮತ್ತೆ ಅವರಿಗೆ ಭಯ ನಿವಾರಣೆ ಮಾಡುವಂತ ಕೆಲಸವನ್ನ ನಾವೆಲ್ಲ ಸೇರಿ ಮಾಡೋಣ. ಒಂದು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಮತ್ತೆ ಎಲ್ಲರೂ ಸೇರ್ಬಿಟ್ಟು ಮಾಡುವಂತದ್ದು ಸಾಮೂಹಿಕ ಹೊಣೆಗಾರಿಕೆ. ಹಾಗಾಗಿ ನಾವೆಲ್ಲ ಆ ಈ ಒಂದು ವಿಷಯದಲ್ಲಿ ಎಲ್ಲ ಕೈ ಜೋಡಿಸಿ.
ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ಅವರು ಪ್ರತಿ ವಲಯದಲ್ಲಿ ಐದು ಜನ ಸಿಬ್ಬಂದಿಗೆ ಹಾವು ರಕ್ಷಣೆಯ ತರಬೇತಿಯನ್ನು ಕೊಡಬೇಕು ಅಂತ ಒಂದು ಆದೇಶವನ್ನು ಮಾಡಿ ಹಲವು ದಿನಗಳಾಯಿತು. ಆದರೂ ಹೆಚ್ಚಿನ ವಲಯಗಳಲ್ಲಿ ಇನ್ನೂ ಸಿಬ್ಬಂದಿಗಳಿಗೆ ತರಬೇತಿ ಕೊಡುವಂತಹ ಕೆಲಸಗಳನ್ನು ಮಾಡ್ತಾ ಇಲ್ಲ. ಆದಷ್ಟು ಬೇಗ ಈ ಕೆಲಸವನ್ನು ಸಂಬಂಧಿತ ಆರ್ ಎಫ್ ಒಗಳು ಪ್ರಾರಂಭ ಮಾಡಬೇಕು. ಅವರ ಸಿಬ್ಬಂದಿಗಳಿಗೆ ಹಾವು ರಕ್ಷಣೆಯ ತರಬೇತಿಯನ್ನು ಕೊಡಬೇಕು. ನಮ್ಮ ಏನು ಮಲೆನಾಡು ಅಂಥೇಳಿ ಬಂದರೆ ಉತ್ತರ ಕನ್ನಡದಿಂದ ಹಿಡಿದು ಮಂಗಳೂರುವರೆಗೂ ಬೇರೆ ಬೇರೆ ಭಾಗದಲ್ಲಿ ಹಲವು ಉರಗ ತಜ್ಞರು ಇದ್ದಾರೆ. ಹಾವುಗಳ ಬಗ್ಗೆ ವೈಜ್ಞಾನಿಕವಾಗಿ ತಿಳ್ಕೊಂಡವರು ಇದ್ದಾರೆ. ಇಲಾಖೆ ಅಂಥವರ ಸಹಾಯವನ್ನು ಪಡ್ಕೊಂಡು ಅವರ ಸಿಬ್ಬಂದಿಗೆ ಸೂಕ್ತ ತರಬೇತಿಯನ್ನು ಕೊಡಬೇಕು ಒಂದು. ಆಮೇಲೆ ಇನ್ನೊಂದು, ಈ ಡಿಸೆಂಬರು, ಜನವರಿ, ಫೆಬ್ರವರಿ ಈ ಸಮಯದಲ್ಲಿ ಕಾಳಿಂಗ ಸರ್ಪಗಳ ಓಡಾಟ ಜಾಸ್ತಿ ಇರುತ್ತೆ. ಏನಕ್ಕೆ ಅಂತ ಹೇಳಿದರೆ ಇದು ಕಾಳಿಂಗ ಸರ್ಪಗಳ ಮಿಲನದ ಕಾಲ. ಹಾಗಾಗಿ ಅವುಗಳು ಜನವಸತಿ ಪ್ರದೇಶಕ್ಕೆ ಬರುವಂಥ ಸಾಧ್ಯತೆಗಳು, ಆಮೇಲೆ ತೋಟಗಳಲ್ಲಿ, ಹಾಡ್ಯಗಳಲ್ಲೆಲ್ಲ ಕಾಣಿಸ್ಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಆಗ ಜನ ಆತಂಕಿತರಾಗ್ತಾರೆ. ಹಾಗಾಗಿ ಇರಾ ಇಲಾಖೆ ತಕ್ಷಣ ಅವರ ಸಿಬ್ಬಂದಿಗಳಿಗೆ ಒಂದು ರಕ್ಷಣೆಯ ತರಬೇತಿಯನ್ನು ಕೊಡಬೇಕು. ಆಗ ಅವರು ಕೂಡ ಅದನ್ನು ಹೇಗೆ ಒಂದು ರಕ್ಷಣೆ ಮಾಡಬೇಕು ಅನ್ನುವಂಥ ತಿಳುವಳಿಕೆ ಇರೋದರಿಂದ ಜನರಲ್ಲೂ ಒಂದು ಅವೇರ್ನೆಸ್ಸನ್ನು ಉಂಟು ಮಾಡ್ಬೋದು. ಜೊತೆಗೆ ಕಾಳಿಂಗ ಸರ್ಪಕ್ಕೇನು ತೊಂದರೆ ಆಗದಿದ್ದಾಗೆ ಕೂಡ ನೋಡ್ಕೊಳ್ಬೋದು. ಇದು ತುಂಬ ಅಗತ್ಯವಾಗಿ ಆಗಬೇಕು. ಜೊತೆಗೆ ಇನ್ನೊಂದು, ಸರ್ಕಾರ ಒಂದು ಟಾಸ್ಕ್ ಫೋರ್ಸನ್ನು ಮಾಡಬೇಕು ಹಾವು ಹಿಡಿಲಿಕ್ಕೆ ಸಂಬಂಧಪಟ್ಟಂಗೆ. ಇಲ್ಲದೆ ತುಂಬ ಕಡೆ ಹಾವು, ಮಾನವ ಹಾವು ಸಂಘರ್ಷ ಇದೆ, ಆದರೆ ಕಾಳಿಂಗ ಸರ್ಪದ ವಿಷಯದಲ್ಲಿ ಅಂಥದ್ದಿಲ್ಲ. ಆದರೂ ಜನಕ್ಕೆ ಒಂದು ಆತಂಕ ಇರೋದರಿಂದ ಒಂದು ಟಾಸ್ಕ್ ಫೋರ್ಸು ಬೇಕಾಗುತ್ತೆ. ಕೆಲವೊಮ್ಮೆ ಹಾವು ಮನೆ ಒಳಗೆ ಬರುವ ಸಾಧ್ಯತೆ, ಕೊಟ್ಟಿಗೆ ಒಳಗೆ ಬರುವ ಸಾಧ್ಯತೆ ಎಲ್ಲ ಇರೋದರಿಂದ ತಕ್ಷಣ ಸ್ಪಂದಿಸುವಂಥ ಒಂದು ಕೆಲಸ ಆಗಬೇಕು. ಒಟ್ಟಾರೆ ಮಾನವ ಹಾವು ಸಂಘರ್ಷಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಇದನ್ನು ತುಂಬ ಗಂಭೀರವಾಗಿ ಪರಿಗಣಿಸಬೇಕು. ಇದಕ್ಕೆ ಯಾವುದೇ ಒಂದು ಮಾನಿಟ್ರಿಂಗ್ ಕಮಿಟಿಗಳಿಲ್ಲ, ಒಂದು ಕಮಿಟಿಯನ್ನು ಮಾಡಬೇಕು. ಈ ರೀತಿಯ ಕೆಲಸಗಳು ಆಗಬೇಕು. ಒಂದು ಶಾಶ್ವತವಾದಂತಹ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಕೆಲಸಗಳಾಗಬೇಕು. Thank you.